ಹಾಯ್ ಫ್ರೆಂಡ್ಸ್, Sujata family vlogಗೆ ಸ್ವಾಗತ. ಮೊನ್ನೆ ದೇವ್ರ ಊಟದ್ದೆಲ್ಲ ಹಾಕಿದ್ದೆ. ಇವತ್ತೆಲ್ಲನೂ 16ನೇ ತಾರೀಕು ಮುಂಜುವಿದ್ ನೋಡ್ರಿ, ಪುನೋಚಿನಿ ಆಯಿತು. ಆಮೇಲೆ ಅಲ್ಲೆಲ್ಲ ಮುಗಿದ್ಮೇಲೆ ಕಟಿಂಗ್ ಮಾಡಿಸ್ಬೇಕು. ಅವ್ರ ಸೋದ್ರ ಮಾವನ ತೊಡಿ ಮೇಲೆ ನಮ್ಮ ಅಳಿಯ ನನ್ನ ತಮ್ಮನ ಮಗನ ಕೂಡಿಸಿ ಎಲ್ಲ ಕಟಿಂಗ್ ಮಾಡಿಸಿದ್ರು. ಅದನ್ನೆಲ್ಲ ಒಂದು ಆಮೇಲೆ ನೀವು ಸೋದರತ್ತಿ ಕಡೆಯಿಂದ ನೀರು ಹಾಕಿಸ್ತಾ ಇದ್ದಾರೆ. ಫಸ್ಟಿಗೆ ನೀರು ಹಾಕಿದೆ ನಾನು. ಆಮೇಲೆ ನಮ್ಮ ಸೊಸೆ ಅಂದ್ರೆ ಅವ್ರದ್ದು ಅವ್ರ ಅಕ್ಕ, ನಮ್ಮ ಸುಮಿತ್ನ ಅಕ್ಕ, ನಾನು, ಮನೆ ಹೆಣ್ಮಕ್ಳು ಫಸ್ಟಿಗೆ ನೀರು ಹಾಕಬೇಕು ಅಂದರು. ಒಂದೆರಡು ತಮ್ಗೆ ನೀರು ಹಾಕಿ ನಾ ಮತ್ತಲ್ಲೇ ಮಾತೃಭೋಜನದ ರೆಡಿ ಮಾಡಬೇಕು ಅಂತಂದು ಅಲ್ಲಿ ಅದಕ್ಕೆ ಒಂದು ಸ್ವಲ್ಪ ಹಾಕಿ ನೀವೆಲ್ಲ ಮುಂದಿನ ನೀವು ಮಾಡಿರಿ, ನಾ ಹೋಗ್ತೀನಿ ಅಂತಂದು ಹೇಳಿ ಹೊಂಟೆ. ಆಮೇಲೆ ಈಕೆ ನಮ್ಮ ತಮ್ಮನ ಹೆಂಡ್ತಿ ಆ ಹುಡುಗ ನೀರು ಹಾಕಿ ಎಲ್ಲರನ್ನ ಇದನ್ನು ಮಾಡ್ಲಿತ್ತಾರ. ಎಲ್ಲರೂ ಸ್ವಲ್ಪ ನಾನು ಹಾಕ್ತೀವಿ ಅಂತಂದು ಹೇಳಿ ಎಲ್ಲರೂ ಒಂದೊಂದು ತಮ್ಗೆ ನೀರು ಹಾಕಿದರು. ಅವು ಶಾಸ್ತ್ರ ಇರ್ತಾವಲ್ಲ, ಇವ್ರು ನಮ್ಮ ಅಕ್ಕಂದ್ರು, ಇಬ್ರು ಅಕ್ಕಂದರು, ಆಮೇಲೆ ಅವ್ರ ಅಮ್ಮ, ನನ್ನ ಮಗಳು, ಆಮೇಲೆ ನಮ್ಮ ತಾಯಿ ಎಲ್ಲರೂ ಬಂದಿದ್ದರು. ಇಷ್ಟರೂ ಹಾಕಿದ್ರು. ಎಲ್ಲರೂ ನೀರು ಹಾಕ್ತೇವೆ ಅಂದ್ರೆ ಆಕಿ ಕಡೆ ಅವ್ರ ಅಕ್ಕಂದರು ಅವರಿಬ್ಬರು ನೋಡ್ರಿ, ಅವರು ನಮ್ಮ ನಾದಿನಿ, ನಮ್ಮ ತಮ್ಮನ ಹೆಂಡ್ತಿ ಅಕ್ಕಂದರು ಅವರೆಲ್ಲನೂ ಇದ್ದರು, ಅವರು ಹಾಕಿದರು. ಅದನ್ನೆಲ್ಲ ಹಾಕಿದ ಮೇಲೆ ಆರತಿ ಮಾಡ್ತಾರೆ. ಇದು ನೋಡ್ರಿ, ಇದು ಒಂದಿಷ್ಟು ನಮ್ದು ಲಾಸ್ಟಿಗೆ ನನ್ನ ಮಗಳು ನೋಡ್ರಿ, ದೊಡ್ಡ ಮಗಳು ನೀರು ಹಾಕ್ಲಿಕತ್ತಿದ್ಲು. ಆಮೇಲೆ ಈಕೆ ನಮ್ಮ ವೈನಿ, ನಮ್ಮ ಅಣ್ಣನ ಹೆಂಡ್ತಿ, ನಮ್ಮಮ್ಮ ನೋಡ್ರಿ, ನಮ್ಮಮ್ಮನ ಒಂದು ಕಡೆಯಿಂದನೂ ನೀರು ಹಾಕ್ಸಿದ್ವಿ. ಅಂದ್ರೆ ಒಂದು ರೀತಿ ಏನೋ ಶಾಸ್ತ್ರ ಇರ್ತಾವೆ. ಆಮೇಲೆ ಅದನ್ನೆಲ್ಲ ಹಾಕಿದ ಮೇಲೆ ಕುಂಕುಮ ಹಚ್ಚಿ ಆರತಿ ಮಾಡ್ತಾರೆ. ಕತ್ಲಾರತಿ ಅಂತಂದು ಮಾಡಿರ್ತಾರೆ ರೀ. ಇದು ಎಲ್ಲ ಮಾತೃಭೋಜನದ ರಂಗೋಲಿ ಹಾಕಿದ್ವಿ ನೋಡ್ರಿ. ನಾನು ನನ್ನ ಅಳಿಯ ಕೂಡಿ ಹಾಕಿದ್ವಿ. ಅಲ್ಲೆಲ್ಲ ಕೂಡ್ಸಿರ್ತಾರೆ. ಆಮೇಲೆ ನಮ್ಮ ಕಾಕು ಕುಂಕುಮ ಹಚ್ಚಿ ನಮ್ಮ ವೈನಿ ಮೊದಲಿಗೆ ಇದನ್ನು ಕೊಟ್ಟಿರ್ತಾರೆ, ಸಕ್ರೆ ತುಪ್ಪ ಇದನ್ನು ಬಾಯಿಗೆ ಹಾಕ್ಕೋಬೇಕು ಅಂತಂದು. ಅದನ್ನ ಹಾಕ್ಕೊಂಡ್ಮೇಲೆ ಉಡಿ ತುಂಬಿ ಆಮೇಲೆ ನಾವು ಅಲ್ಲೆಲ್ಲ ಹಾಕಿರ್ತಾರಲ್ಲ ಅದನ್ನೆಲ್ಲ ಊಟ ಮಾಡ್ಬೇಕು ನೋಡ್ರಿ. ಮಂಡ್ಗಿ, ಸಂಡ್ಗಿ, ಕರ್ಚಿಕಾಯಿ, ಅನ್ನ ರಸ, ಚಕ್ಲಿ, ಬೇಸನ್ ಉಂಡೆ, ಮತ್ತು ನಾವು ಅನ್ನ ತವಿ ಮಾಡಿಸಿದ್ವಿ ರೀ ಊಟಕ್ಕೆ. ಶಾವ್ಗೆ ಪಾಯಸ, ಅನ್ನ, ತವಿ, ಚಟ್ನಿ ಪುಡಿ ಕಲಸಿತ್ತು, ಕೋಸಂಬರಿ, ಇವನ್ನೆಲ್ಲ ಇಷ್ಟು ಮಾಡಿತ್ತು ನೋಡ್ರಿ. ಇವನ್ನೆಲ್ಲ ಡೆಕೋರೇಷನದ್ದು ಇವನ್ನ ನಾವು ಮಾಡಿದ್ವಿ. ರಂಗೋಲಿ ಮಾತ್ರ ನಾನು ಹಾಕಿದ್ದೆ, ನಾನು ನನ್ನ ಅಳಿಯ ಹಾಕಿದ್ವಿ. ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಮೇಲ್ಗಡೆ ಬಂದ್ವಿ. ಅಲ್ಲೇ ಇದನ್ನು ಮಾಡಿದ್ರು, ಕುಂಕುಮ ಹಚ್ಚಿ ಮಂಡಳಿ ಕಟ್ಟಬೇಕು ಅತ್ತಿ ಅಂತಂದರು ಸೋದರ ಅತ್ತಿಗೆ. ಅದಕ್ಕೆ ಅಲ್ಲಿ ಕಟ್ಟಿ ಕುತ್ಕೋಬೇಕಲ್ಲ, ಕಟ್ಟಿಂದ ಕುತ್ಕೊಳಿಕತ್ತಿದ್ವಿ. ನಾನು, ನನ್ನ ದೊಡ್ಡ ಮಗಳು, ನನ್ನ ಸಣ್ಣ ಮಗಳು, ಆಮೇಲೆ ಆ ಕಡೆ ಅವ್ರ ತಂಗಿನೂ ಕುತ್ಕೊಂಡಿದ್ರು, ನನ್ನ ಸೊಸೆ, ಅವರೆಲ್ಲರೂ ನಾವು ಕುತ್ಕೊಂಡಿದ್ವಿ ನೋಡ್ರಿ. ಕುತ್ಕೊಂಡು ಇದು ಮಾಡ್ಲತ್ತಾರ, ಆರತಿ ಮಾಡ್ಲಿಕತ್ತಾರ ನೋಡ್ರಿ. ಈಗ ಎಲ್ಲನೂ ರಕ್ಷಾ ಈಕಿ ನಮ್ಮ ಕಾಕನ ಸೊಸೆ ರೀ ಈಕಿ, ಈಕಿನೂ ನಮ್ಮ ತಮ್ಮನ ಹೆಂಡ್ತಿನ ಇನ್ನೊಬ್ಬಾಕಿ. ಅಂದ್ರೆ ಈಗೆಲ್ಲ ನೋಡ್ರಿ ಫೋಟೋದ್ದು ಬೇಕು ಅಂತಂದು ಮಂಡ್ಗಿ ತಿನ್ಸೋರು ಅದನ್ನ ಎಲ್ಲರೂ ಮಾಡ್ಲಿಕತ್ತಿದ್ವಿ. ನಮಗೂ ಯಾರೆಲ್ಲರೂ ಬಂದಿದ್ದರು, ಎಲ್ಲರೂ ಫೋಟೋ ತೆಗೆಸ್ಕೊಂಡ್ರು. ಮಂಡ್ಗಿ ತಿನ್ಸೋದು, ಚಕ್ಲಿ, ಕರ್ಚಿಕಾಯಿ, ಸಂಡ್ಗಿ ಎಲ್ಲ ಚಂದದ್ದು ಇರ್ತಾವೆ. ತಿನ್ನೋದು ಎಷ್ಟು ಇರ್ತದೋ ಗೊತ್ತಿಲ್ಲ, ಆದ್ರೆ ಚಂದದ್ದು ಅಂತಂದು ಎಲ್ಲ ಮಾಡಿದ್ವಿ. ಮನೆಯೊಳಗೆ ಇವನ್ನೆಲ್ಲ ಹೆಸರು ಬರೆದು ಅವನ್ನೆಲ್ಲ ಕರ್ಚಿಕಾಯಿ ನಾವು ಮಾಡಿದ್ವಿ. ನಾನು, ನಮ್ಮಮ್ಮ, ನಮ್ಮ ತಮ್ಮನ ಹೆಂಡ್ತಿ, ನಮ್ಮ ತಮ್ಮ, ನಮ್ಮ ಮನೆಯವರು ಇಷ್ಟರೂ ಸೇರಿ ಮಾಡಿದ್ವಿ ನೋಡ್ರಿ. ದೊಡ್ಡ ದೊಡ್ಡ ಕರ್ಚಿಕಾಯಿ, ಚಕ್ಲಿ, ಅದ್ರ ಮೇಲೆ ಕಲರ್ ಕಲರಿನ ಬಣ್ಣದ್ದು ಹೆಸರು ಬರೆದು ಎಲ್ಲ ನಾವು ಮನ್ಯಾಗ ಮಾಡಿಟ್ಟಿದ್ವಿ ಅವನ್ನ. ಇವನ್ನೆಲ್ಲ ನಮ್ಮಮ್ಮ ಅವರೆಲ್ಲರೂ ಬಂದು ಫೋಟೋ ತೆಗೆಸ್ಕೊಂಡ್ರು. ತಿನ್ಸೋದು ಆ ಹುಡುಗ ಅದನ್ನೆಲ್ಲ ತಿನ್ನಿಸ್ಕೊಂಡು ಮ್ಯಾಲೆ ಮತ್ತೆ ಅಕ್ಕಿಗೆ ಅಕ್ಷತೆ ಕರ್ಕೊಂಡು ಹೋಗ್ಬೇಕಲ್ಲ, ಅದ್ರ ಸಲುವಾಗಿ ಲಘು ಲಘು ನಮ್ಮ ತಮ್ಮ ಲಾಸ್ಟಿಗೆ ಅವನ್ನೂ ಕರೆಸಿ ತಿನ್ನಿಸಿ ಫೋಟೋ ತೆಗ್ಸಿದ್ವಿ.
ಇರಲಿ ನೆನಪು ಉಳಿತದ ಅಂತಂದು ಹೇಳಿ ಅದನ್ನೆಲ್ಲ ಮಾಡಿಸ್ಕೋಬೇಕು ಅಂತಂದು ಹೇಳಿ ಮಾಡಿದ್ವಿ. ನಾವೆಲ್ಲ ಊಟ ಮಾಡಿದ್ವಿ ರೀ. ಅಲ್ಲಿ ಹೊಟ್ಟೆ ತುಂಬ ಬಿಸಿ ಬಿಸಿ ಅನ್ನ ತವಿ ಹಾಕಿದ್ರು. ನಮ್ಮ ನೋಡ್ರಿ, ನಮ್ಮ ಮನೆಯವ್ರು ಬಂದಿದ್ದರು ಇಲ್ಲಿ. ಅವತ್ತು ತಿಂಡಿಗೆ ಶಾವ್ಗೆ ಉಪ್ಪಿಟ್ಟು, ಒಂದು ಖೋವಾ ಬರ್ಫಿ, ಚಟ್ನಿ, ಚಹಾ, ಕಾಫಿ ಎಲ್ಲ ಇಟ್ಟಿತ್ತು. ತಿನ್ನೋರಿಗೆಲ್ಲ ಮುಗಿಸ್ಕೊಂಡು ಮೇಲ್ಗಡೆ ಬಂದಿದ್ದರು. ಅಕ್ಷತಾ ಕಂತ್ರಪಟ ಹಿಡ್ದಾರ ನೋಡ್ರಿ ನಮ್ಮ ದೊಡ್ಡ ಅಕ್ಕನ ಗಂಡ, ನಮ್ಮ ಮನೆಯವರು. ಆ ಕಡೆ ಆ ಹುಡುಗನ ನಿಂದ್ರಿಸಿರ್ತಾರೆ, ಈ ಕಡೆ ನಮ್ಮ ತಮ್ಮ ಕುತ್ಕೊಂಡಿರ್ತಾನೆ. ಅವು ಮಂತ್ರಘೋಷ ಹೇಳ್ತಾರೆ ನೋಡ್ರಿ. ಅವು ಒಂದೆರಡು ಬಂದಿರ್ಬೇಕು ನಿಮ್ಗೆ, ಅಗದಿ ಹಾಕೇವಿ ಬಂದಿರ್ತಾವೆ ಮಂತ್ರದ್ದು. ಭಟ್ರಿದ್ರು, ಭಟ್ರು ಚೆನ್ನಾಗಿ ಹೇಳಿದರು. ಮಂತ್ರ ಮಾತ್ರ ಭಾರಿ ಸೂಪರಾಗಿ ಹೇಳಿದ್ರು ನೋಡ್ರಿ. ಆಶೀರ್ವಾದ ಸಿಕ್ಕಂಗಾತು. ಚಂದ ಮಾಡಿಸಿದ್ರು ಅವರು, ಎಲ್ಲ ಕಾರ್ಯಕ್ರಮನೂ ಚಂದ ಮಾಡಿಸಿದ್ರು. ಈ ಅರ್ಧನ ಹಾಕಿರ್ತೀನಿ ವಿಡಿಯೋನ ನೋಡಿರಿ, ಮುಂದಿನ ಮತ್ತೆ ಭಾಗದೊಳಗೆ ಹಾಕ್ತೀನಿ. ಯಾಕಂದ್ರೆ ನನಗೂ ಸ್ವಲ್ಪ ಟೈಮ್ ಇಲ್ಲ. ಕೊನೆ ತನಕ ನೋಡಿ ಸಬ್ಸ್ಕ್ರೈಬ್ ಆಗಿರಿ. ನೀವು ಹೆಂಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿರಿ ನೀವು ಮೊದಲಿಗೆ, ನನಗೂ ಗೊತ್ತಾಗ್ತದೆ. ಏನಾದರೂ ತಪ್ಪಿದ್ರೆ ನನಗೂ ತಿದ್ಕೊಳ್ಳಿಕ್ಕೆ ಗೊತ್ತಾಗ್ತದಲ್ಲ. ಅದಕ್ಕೆ ದಯವಿಟ್ಟು ಏನ ಇದ್ರೂ ಒಂದೆರಡು ಕಮೆಂಟ್ ಹಾಕ್ರಿ, ನೋಡಿರಿ ಹೆಂಗಿತ್ತು ಏನು ಅಂತಂದು ನಮಗೆ. ಇಲ್ಲೆಲ್ಲ ನೋಡ್ರಿ, ಇದನ್ನೇ ನಾವು ನಿಂತ್ಕೊಂಡಿದ್ವಿ. ನಮ್ಮಮ್ಮ ಅವರೆಲ್ಲರೂ ನಿಂತ್ಕೊಂಡಿದ್ರು. ಕೊನೆಗೆ ಎಲ್ಲರೂ ಅಂದ್ರೆ ನಾಷ್ಟ ಮಾಡ್ಕೊಂಡು ತಿಂಡಿ ತಿನ್ಕೊಂಡ ಮೇಲೆ ಬಂದಿದ್ದರು. ಮೊದ್ಲಿಗೆ ಯಾರಿಗೂ ಲೇಟ್ ಆಗೋದು ಬೇಡ ಅಂತಂದು ನಾವು ಮಾಡಿ ಮುಗಿಸ್ಬಿಟ್ಟಿದ್ವಿ. ಲಘುನ ಎಲ್ಲರೂ ತಿಂಡಿ ತಿನ್ನಿರಿ ಅಂತಂದ್ರೆ 9:50ಕ್ಕೆ ಇತ್ತದ ಅಕ್ಷತ. ಅದಕ್ಕೆ ನಾವು ಅಷ್ಟರೊಳಗೆ ಎಲ್ಲರಿಗೂ ಮಾಡಿ ಮುಗಿಸ್ಬಿಟ್ಟಿದ್ವಿ. ನಾವು ಮನೆಯವರು ಅಲ್ಲಿ ಬಂದಿದ್ವಿ ಎಲ್ಲರೂ. ಆಮೇಲೆ ಎಲ್ಲರೂ ಬಂದವ್ರಿಗೆಲ್ಲ 12 ಗಂಟೆ ತನಕನೂ ನಾವು ನಾಷ್ಟ ಕೊಟ್ವಿ ನಾವು. ಆಮೇಲೆ ಈಗ ಯಜ್ಞೋಪವೀತ ಹಾಕ್ಲಿಕತ್ತಾರ ನೋಡ್ರಿ, ಅಂದ್ರೆ ಜನಿವಾರ ಹಾಕೋದು. ಇದನ್ನು ಬಂಗಾರದ್ದು ಒಂದಿಷ್ಟು ಇವರು ನಮ್ಮ ಅಕ್ಕನ ನಮ್ಮ ತಂಗಿ ಮಕ್ಕಳು ರೀ ಇವ್ರು, ನಮ್ಮ ಕಾಕನ ಮೊಮ್ಮಕ್ಕಳು ರೀ ಇವರು. ಅಲ್ಲಿ ಕುತ್ಕೊಂಡೆಲ್ಲ ಆಟ ಆಡ್ತಾಯಿದ್ರು ನೋಡ್ರಿ. ಅದನ್ನೊಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡಿತ್ತು, ಹಂಗೆ ಹಾಕಿದ್ ನೋಡ್ರಿ. ಅವ್ರೆರಡು ಇಬ್ಬರು ಅಕ್ಕ ತಂಗಿ ಕುತ್ಕೊಂಡಿದ್ದು. ಈ ಜನಿವಾರನ ನಮ್ಮಮ್ಮ ಅವಂಗ ಬಂಗಾರದ ಜನಿವಾರ ಮಾಡಿಸಿದ್ಲು, ಅದನ್ನು ಹಾಕಿದ್ವಿ. ಅದನ್ನು ಬೇಕಂತಂದು ಅದನ್ನು ಮಾಡಿಸಿತ್ತು. ಅದನ್ನು ಹಾಕಿ ಇದನ್ನು ಹಾಕಿದ ಮೇಲೆ ಅವ್ರು ಭಟ್ರು ಅದನ್ನು ಕೊಡಿರಿ ಅಂತಂದು ಅದನ್ನು ಹಾಕಿಸಿ ಇದನ್ನು ಮಾಡಿಸಿದ್ರು. ಅದನ್ನೇನೋ ನೋಡಬೇಕು ಮೊಮ್ಮಗಗೆ ಅಂತಂದು ಹೇಳಿ ಮಾಡಿಸಿದ್ರು ಆಕಿ ನಮ್ಮಮ್ಮ. ಹಾಕಿದ್ವಿ ಕಡಗ, ಬಂಗಾರದ ಕಡಗ, ಆಮೇಲೆ ಜನಿವಾರ ಹಾಕಿದರು ಮಾಡಲಿಕ್ಕೆ ಮಾಡಿ ಈಗ ಹಾಕಿದ್ರು ನೋಡ್ರಿ ಜನಿವಾರನ ಹುಡುಗಗೆ. ಸಣ್ಣವನಿದ್ದ ಅಂದ್ರು ಲಘು ಮಾಡಿದ್ವಿ, ಚಂದ ಆಗ್ತದ ಅಂತಂದು. ಮುಂದಿನ ಫಂಕ್ಷನ್ನಿನವೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಬರ್ತಾವ್ರಿ, ಒಂಚೂರು ಮಾಡ್ಲಿಕತ್ತೀನಿ, ಲೇಟ್ ಆಗ್ಯದ, ಏನೂ ತಿಳ್ಕೊಬೇಡ್ರಿ. ಆದ್ರೆ ನಾ ವಿಡಿಯೋ ಹಾಕಿದ್ದನ್ನು ದಯವಿಟ್ಟು ಕೊನೆಯವರೆಗೂ ನೋಡಿರಿ, ಸ್ಕಿಪ್ಟ್ ಮಾಡಬೇಡ್ರಿ, ಅಷ್ಟೇ ನಾನು ನಿಮ್ಮ ಹತ್ರ ಕೇಳ್ಕೊಳೋದು. ಈಗ ನೋಡಿರಿ ಅವರು ಅದು ಒಂದು ಸ್ವಲ್ಪ ಇದು ಆಗಿತ್ತು ಜನಿವಾರ ಅಂತ. ಇವಂಗ ಅದನ್ನೆಲ್ಲ ಇದನ್ನು ಹಚ್ಚಿ ತಂದೆ ಕಡೆಯಿಂದ ಗಾಯತ್ರಿ ಮಂತ್ರನ ಉಪದೇಶ ಮಾಡ್ತಾರೆ ಕಿವಿ ಒಳಗೆ, ಅದನ್ನು ಹೇಳ್ಕೊಡ್ತಾರೆ. ಅವಾಗ ಇಲ್ಲೇ ಅದನ್ನು ತೆಗೆದು ಭಟ್ರು ಕೇಳಲಿಕತ್ತಿದ್ರು, ಕೊಡ್ರಿ ಜನಿವಾರ ಎಲ್ಲದ ಅಂತಂದು ಬಂಗಾರದ ಅದನ್ನ ಕೊಡ್ಲಿಕತ್ತಿದ್ದೆ. ಅದು ಬಿಚ್ಚಲಿಕ್ಕೆ ನಾನು ಬರಲಿಲ್ಲ. ಅವಾಗ ಅವರೇ ಭಟ್ರು ನಾನು ಬಿಚ್ಚಿ ಹಾಕಿಸ್ತೀನಿ ಅಂತಂದು ಹೇಳಿ ತಾವು ಅದನ್ನು ಕೆಲಸ ಮಾಡಿದರು. ಅದು ತೆಳ್ಳಗಿರ್ತದಲ್ರಿ ಅದು ಮೂರು ಎಳಿದು, ಅದಕ್ಕೆ ಈಗ ಹಾಕ್ತಾರೆ ನೋಡ್ರಿ, ಅದನ್ನು ಹಾಕ್ಲಿಕತ್ತಾರ. ಅಲ್ಲಿ ನನಗೆ ಆ ಕಡೆ ಸ್ವಲ್ಪ ಮತ್ತೇನೋ ಕರೆದು ಕೆಲಸ ಇದು ಮಾಡ್ಲಿತ್ತಿದ್ರಂತ ಇದು ಮಾಡಿದೆ. ಅಂದ್ರೆ ಕೆಳಗೆ ಊಟದ್ದು ನಾಷ್ಟಾದ್ದೊಂದು, ಆಮೇಲೆ ಇಲ್ಲಿ ಮೇಲ್ಗಡೆ ಏನಾರು ಕರೆದ್ರೆ ಇಲ್ಲಿ ಬರಬೇಕು, ಅಲ್ಲೇ ಇಲ್ಲೇ ಹೋಗೋದು ಬರೋದು ಅಂತಂದ್ರಿ. ಇಲ್ಲೆಲ್ಲ ಜನ ಕುತ್ಕೊಳ್ಳಿ ಕೆಳಗಡೆ ಇದನ್ನು ಮಾಡಿದ್ರು. ಅಂದ್ರೆ ಕೃಷ್ಣೇಂದ್ರ ಸ್ವಾಮಿ ಮಠನ ಹಿಡಿದು ಬಿಟ್ಟಿದ್ವಿ ನಾವು 15, 16 ಎರಡು ದಿನಾನು ಅಲ್ಲೇ ಅಂತಂದು. ಇಲ್ಲೆಲ್ಲಾನು ಮುಗಿಸ್ಕೊಂಡು ಆಮೇಲೆ ಅವ್ರು ಕರ್ಕೊಂಡು ಬರ್ಲಿಕತ್ತಿದ್ದು ನೋಡ್ರಿ, ವಾಮನ ಮೂರ್ತಿ ಅಂತಂದು ಅಲ್ಲಿ ಹಿಂಗೆ ಇದನ್ನು ಹಿಡ್ಕೊಂಡು ಅವನ್ನ ನಾವು ಹಾಡ್ಕೋತ ಹೂವಿನ ಪಕ್ಳಿಯಿಂದ ಅವ್ನ welcome ಮಾಡ್ಕೊಂಡು ಅಂದ್ರೆ ಹಿಂಗೆ ಕರ್ಕೊಂಡು ಬರ್ಲಿಕತ್ತಿದ್ವಿ. ದೇವರ ಸ್ವರೂಪ ಅಂತಂದು ನಾವು ತಿಳ್ಕೊಂಡಿದ್ವಿ ಅವಾಗ. ಅದಕ್ಕೆ ನಾವು ಅವ್ನ ಎತ್ಕೊಂಡು ಕರ್ಕೊಂಡು ಬರ್ಲಿಕತ್ತಾರ ನೋಡ್ರಿ. ಇಲ್ಲಿ ಬಂದ್ಮೇಲೆ ಭಿಕ್ಷಾ ಹಾಕ್ಬೇಕಲ್ಲ ನಮ್ದು ಅಲ್ಲೆಲ್ಲನೂ, ಅದು ಭಿಕ್ಷಾ ಹಾಕೋದು, ಮಾತೃ ಭಿಕ್ಷಾ ಅಂತಂದು ಹೇಳ್ತಿರ್ತಾರೆ, ತಾಯಿ ಭಿಕ್ಷಾ ಹಾಕೋದು. ಆಮೇಲೆ ಎಲ್ಲರೂ ಹಾಕಿಸ್ತಿರ್ತಾರೆ. ಅಲ್ಲಿ ಪಾದ ಪೂಜೆ ಮಾಡಿ ಅವ್ನು ಚಿಕ್ಕವನಾದರೂ ಮಾಡ್ಬೇಕು ನೋಡ್ರಿ. ಇದು ಅದನ್ನೆಲ್ಲ ಹಾಕಿ ಆರತಿ ಮಾಡೋದ್ರಿ. ಇದನ್ನೆಲ್ಲಾನು ನಿಮಗೆ ಹಾಕಿದ ಇನ್ನೂ ಒಂದಿಷ್ಟು ಬರ್ಬೇಕು, ಫೋಟೋ ಹಾಕ್ತೀನಿ, ಏನು ತಿಳ್ಕೊಬೇಡ್ರಿ. ನೋಡ್ರಿ ಇದನ್ನು ನಾವು ಹಿಂದಿನ ಇದನ್ನೆಲ್ಲಾನು ನಮ್ಮದು ಇವ್ರ ರಿಲೇಷನ್ ನೋಡ್ರಿ, ಇವ್ರು ನಮ್ಮ ಅಕ್ಕ ತಂಗಿ ಅವರೆಲ್ಲರೂ ಇದ್ದಾರೆ. ಇಷ್ಟು ಹೇಳಿ ನಾನು ಲಾಗ್ ಮುಗಿಸ್ತೀನಿ. Thank you.